ದೇವ್ರ ಥರ ನಡ್ಕೊಳ್ತಾ ಇಲ್ಲ. ಒಬ್ಬ ಕುಡುಕ ದರ್ಶನ್ ಬಂದು ಒಬ್ಬ ದೊಡ್ಡ ಕುಡುಕ. ಈ ವ್ಯಕ್ತಿ ಹಲವಾರು ಮಹಿಳೆಯರ ಜೊತೆ ಅಸಭ್ಯವಾಗಿ ನಡ್ಕೊಂಡಿದ್ದೆ. ಒಬ್ಬ ಚಿತ್ರ ಏನೋ ನಾಯಕಿ ಆಗಿರ್ಬೋದು, ಅನಿತಾನೋ ಅಂಕಿತಾನೋ ಒಬ್ರು ಇದ್ದರು, ಅವ್ರ ವಿಚಾರವಾಗಿ ಜೈಲಿಗೆ ಹೋಗಿ ಬಂದರು. ಅದಾದಮೇಲೆ ಯಾವುದೋ ಒಂದು ಅವರೊಂದು ಏನೋ ಫಾರ್ಮ್ ಹೌಸಲ್ಲಿ ಕೂಡ, ಮತ್ತು ಮೊನ್ನೆ ಯಾವುದೋ ಹೋದ ತಿಂಗಳಲ್ಲಿ ಒಬ್ಬರು 10 ವರ್ಷದಿಂದ ನನಗೆ ಸಂಬಂಧ ಇದೆ ಅಂತ ಹೇಳ್ಬಿಟ್ಟು, ಇದು ಎಲ್ಲೋ ಒಂದು ಕಡೆ ಇದು ಅವರ ಅಭಿಮಾನಿಗಳಿಗೆ, ಕನ್ನಡ ಮನುಷ್ಯ ಎಷ್ಟೋ ಅಮಾಯಕರು ಅಭಿಮಾನಿಗಳು ಎಷ್ಟೋ ನೋಡಿ, ಈಗ ಪರೀಕ್ಷೆ ಬರ್ತಾ ಇದೆ. ಪರೀಕ್ಷೆ ಸಂದರ್ಭದಲ್ಲಿ ಏನಾಗುತ್ತೆ, ಇವ್ರ ಚಿತ್ರ ರಿಲೀಸ್ ಆಯಿತು ಅಂದರೆ ಇವ್ರ ದುಡ್ಡನ್ನ ಏನು ಮಾಡ್ತಾರೆ, ಆ ಪರೀಕ್ಷೆಗೆ ಫೀಸ್ ಕಟ್ಟುವಂಥ ದುಡ್ಡು ಸಮೇತನೂ ಫ್ಲೆಕ್ಸ್ಗಳು ಹಾಕ್ತಾರೆ. ಒಬ್ಬ ಕುಡುಕ ದರ್ಶನ್, ಅಭಿಮಾನಿಗಳಿಗೆ ನೇರವಾಗಿ ಹೇಳ್ತಾ ಇದ್ದೀನಿ, ಈ ಕುಡುಕ ದರ್ಶನ್ ಈ ಮನುಷ್ಯ ಮಾಡ್ತಾ ಇರ್ತಕ್ಕಂಥ ಕೆಲಸಗಳು ಯಾವುದಾದ್ರೂ ನಿಮಗೆ ಯಾವ ಥರ ಇಷ್ಟ ಆಗ್ತಾನೆ ಮನುಷ್ಯ?
Hello folks, welcome to talkintown. Challenging star Darshan ವಿರುದ್ಧ ಒಂದ್ ಕಡೆ ಈ ಮಹಿಳಾ ಸಂಘಟನೆ, ಮತ್ತೊಂದು ಕಡೆ ಪ್ರಜಾಪರ ವೇದಿಕೆ ಅನ್ನೋ ಸಂಘಟನೆ ಬೀದಿಗಿಳಿದಿದ್ದಾವೆ. ದರ್ಶನ್ರ ವಿರುದ್ಧ ಹಗುರವಾಗಿ ಮಾತಾಡೋದಷ್ಟೇ ಅಲ್ಲದೆ ಕಂಪ್ಲೇಂಟ್ ಲಾಡ್ಜ್ ಮಾಡೋದಕ್ಕೆ ಮುಂದಾಗಿದ್ದಾರೆ. ಇದಕ್ಕೆ ಎರಡು ಕಾರಣ. ಒಂದು, ಮಹಿಳೆಯರೇನು ಆಕ್ಷೇಪ ಮಾಡ್ತಾ ಇರೋದು, ಶ್ರೀರಂಗಪಟ್ಟಣದಲ್ಲಿ D25 ಸಂಭ್ರಮ ಆ ವೇದಿಕೆ ಮೇಲೆ ಮಾತಾಡ್ಬೇಕಾದ್ರೆ, ಇವತ್ತು ಇವಳಿರ್ತಾಳ ಇವಳು, ನಾಳೆ ಅವಳಿರ್ತಾಳ ಅವಳು, ಇವ್ರ ಅಜ್ಜಿನ ಬಡಿಯ, ನಾನ್ ತಲೆ ಕೆಡಿಸ್ಕೊಳ್ಳಲ್ಲ ಅನ್ನೋ ಸ್ಟೇಟ್ಮೆಂಟ್ ದರ್ಶನ್ ಕೊಟ್ರಲ್ಲ. ಏನ್ ಹೆಂಗಸರ ಬಗ್ಗೆ, ಮಹಿಳೆಯರ ಬಗ್ಗೆ ಹಿಂಗ ಮಾತಾಡೋದು? ಕನಿಷ್ಠ ಹೆಂಡತಿಗಾದ್ರೂ ಗೌರವ ಕೊಡೋದ್ ಬೇಡವಾ? ಮಹಿಳೆಯರ ವಿಚಾರದಲ್ಲಿ ದರ್ಶನ್ ಯಾಕೆ ಹಿಂಗ್ ನಡ್ಕೊಳ್ತಾರೆ ಅಂತ ಮಹಿಳಾ ಮಣಿಗಳು ಒಂದ್ ಸಂಘಟನೆ ಕಟ್ಕೊಂಡು ಅವ್ರ ವಿರುದ್ಧ ಕಂಪ್ಲೇಂಟ್ ಕೊಡ್ತೀವಿ, FIR ಆಗ್ಬೇಕು ಅಂತ ಒಂದ್ ಪ್ರತಿಭಟನೆ ಮಾಡೋ ಹಾಗೆ ಅವ್ರದ್ದೊಂದಷ್ಟು ಹೇಳಿಕೆಗಳನ್ನು ಕೊಟ್ರು. ಮತ್ತೊಂದ್ ಕಡೆ ಈ ಪ್ರಜಾಪರ ವೇದಿಕೆ ಈ ವ್ಯಕ್ತಿ ಮಾತಾಡಿದ್ ನೀವು ಕೇಳಿಸ್ಕೊಂಡ್ರಿ. ದರ್ಶನ್ ಒಬ್ಬ ದೊಡ್ಡ ಕುಡುಕ, ಸಂಜೆ ಆದ್ಮೇಲೆ ಕುಡ್ದು ಅವ್ರಿವ್ರಿಗೆ ಫೋನ್ ಮಾಡಿ ಆವಾಜ್ ಹಾಕ್ತಾರೆ. ಮಹಿಳೆಯರ ವಿಚಾರದಲ್ಲಿ ಅವರ ವರ್ತನೆನೇ ಸರಿ ಇಲ್ಲ, ಅವ್ರು ಬಳಸೋ ಪದಗಳಾಗ್ಲಿ, ನಡ್ಕೊಳ್ಳೋ ರೀತಿಯಾಗ್ಲಿ ಯಾವುದೊಂದು ಕೂಡ ಸರಿ ಇಲ್ಲ. ಆದ್ರೆ ಅವ್ರು ಏನೇ ಮಾಡಿದ್ರು ಅಭಿಮಾನಿಗಳು ಮಾತ್ರ ಎಲ್ಲನೂ ಸರಿ ಅಂತಾರಲ್ಲ. ನಾನು ಅಭಿಮಾನಿಗಳಿಗೆ ಪ್ರಶ್ನೆ ಮಾಡ್ತೀನಿ, ನಿಜವಾಗ್ಲೂ ಇದೆಲ್ಲ ಸಮಂಜಸ ಅನ್ಸುತ್ತಾ? ನಿಮ್ಮ ಅಭಿಮಾನ ಇರೋದ್ರ ಬಗ್ಗೆ ನನ್ನ ಆಕ್ಷೇಪ ಇಲ್ಲ, ಅವ್ರು ಸಿನಿಮಾ ಮಾಡ್ಲಿ, ಒಳ್ಳೆ ನಟ, ಹಂಗಂತ ಯಾರ ಬಗ್ಗೆ ಏನ್ ಬೇಕಾದ್ರೂ ಮಾತಾಡ್ಬೋದಾ? ನಿರ್ಮಾಪಕರ ಬಗ್ಗೆನೂ ಒಬ್ಬ ತಗಡೆ ಅಂತ ಮಾತಾಡ್ಬೋದಾ? ರಾಜ್ಕುಮಾರ್ ಅವ್ರಿಗೆ ಸ್ಟಾರ್ಡಮ್ ಇರ್ಲಿಲ್ವಾ? ಫ್ಯಾನ್ ಫಾಲೋಯಿಂಗ್ ಇರ್ಲಿಲ್ವಾ? ವಿಷ್ಣುವರ್ಧನ್, ಅಂಬರೀಶ್, ಶಂಕರ್ ನಾಗ್ ಅವ್ರು ಯಾರಿಗೂ ಇಲ್ಲದೆ ಇದ್ದಿದ್ದ ಸ್ಟಾರ್ಡಮ್ಮು, ಫ್ಯಾನ್ ಫಾಲೋಯಿಂಗ? ಅಷ್ಟೆಲ್ಲ ಇದ್ದಾಗ ಅವರೆಲ್ಲರೂ ಎಷ್ಟು ಸಹನೆಯಿಂದ, ಸಂಯಮದಿಂದ ನಡ್ಕೊಳ್ತಾ ಇದ್ರು, ಸಜ್ಜನಿಕೆ ತೋರಿಸ್ತಾ ಇದ್ರು, ನಿರ್ಮಾಪಕರನ್ನ ಅನ್ನದಾತ ಅಂತ ಇದ್ರು. ದರ್ಶನ್ ಅವರು ಕೂಡ ಹಲವು ಸಂದರ್ಭದಲ್ಲಿ ಅದನ್ನೇ ಹೇಳ್ತಾರೆ. ಆದ್ರೆ ಉಮಾಪತಿ ಅವ್ರ ವಿಚಾರದಲ್ಲಿ ಒಟ್ಟಿಗೆ ಒಂದು ಸಿನಿಮಾ ಮಾಡಿದ್ದಾರೆ, ಇಷ್ಟಿರುವಾಗ ಭಿನ್ನಾಭಿಪ್ರಾಯ ಏನೇ ಇರಬಹುದು, ಅಯ್ಯೋ ತಗಡೆ, ನನ್ನ ಹತ್ರನೇ ಬಂದ್ ಯಾಕೆ ಗುಮ್ಮಿಸ್ಕಂತ್ಯ, ಈ ಪದಗಳು ಎಷ್ಟು ಸರಿ? ದರ್ಶನ್ ಒಬ್ಬ ಕುಡ್ಕ, ಮಹಿಳೆಯರ ಜೊತೆ ಸರಿಯಾಗಿ ವರ್ತಿಸಲ್ಲ. ಹಿಂಗಿದ್ರು ನೀವು ಅಭಿಮಾನಿಗಳು ಪ್ರತಿ ಸತಿ ನಿಮ್ಮ ನೆಚ್ಚಿನ ನಟ ಅನ್ನೋ ಕಾರಣಕ್ಕೆ ಅವ್ರು ಏನೇ ತಪ್ಪು ಮಾಡಿದ್ರು ಅವ್ರ ಬೆನ್ನಿಗೆ ನಿಂತು ಸಮರ್ಥಿಸ್ಕೊಳ್ತೀರಲ್ಲ. ಅಭಿಮಾನಿಗಳು ಹಿಂಗ್ ಮಾಡ್ತಾ ಇರೋದ್ರಿಂದಾನೇ ದರ್ಶನ್ ಪದೇ ಪದೇ ಇಂಥ ಹೇಳಿಕೆಗಳನ್ನ ರಿಪೀಟ್ ಮಾಡ್ತಿದ್ದಾರೆ.
ನಿಮ್ಮ ಅಭಿಮಾನ ಅವ್ರ ನಟನೆಗೆ ಸಂಬಂಧಪಟ್ಟಂಗೆ ಇರಲಿ, ಆದ್ರೆ ಇಂಥ ವಿಚಾರಗಳು ಬಂದಾಗ ಸಾಮಾಜಿಕವಾಗಿ ಅವ್ರ ಬಾಯಿಂದ ಬರೋ ಶಬ್ದಗಳು ಮಹಿಳೆಯರ ಬಗ್ಗೆ ಇರಬಹುದು, ನಿರ್ಮಾಪಕರ ಬಗ್ಗೆ ಇರಬಹುದು, ಅವರು ಅದ್ರ ಬಗ್ಗೆ ವಹಿಸೋ ಕಾಳಜಿ ಅಥವಾ ಅವ್ರು ತೋರೋ ನಿರ್ಲಕ್ಷ್ಯ, ಅದಕ್ಕೆ ಸಂಬಂಧಪಟ್ಟಾಗೆ ಅಭಿಮಾನಿಗಳು ಜವಾಬ್ದಾರರಾಗ್ತೀರಾ. ಸೊ ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ನಮ್ಮ ನೆಚ್ಚಿನ ನಟ ಅನ್ನೋ ಕಾರಣಕ್ಕೆ ಆತ ಏನ್ ಮಾತಾಡಿದ್ರು ಸರಿ, ಆತ ಏನ್ ಮಾಡಿದ್ರು ಸರಿ ಅಂತ ನಿಂತ್ಕೊಂಡ್ಬಿಟ್ರೆ ಸಮಾಜಕ್ಕೆ ಏನ್ ಮೆಸೇಜ್ ಪಾಸ್ ಮಾಡ್ದಂಗಾಗತ್ತೆ? ಅಭಿಮಾನಿಗಳು ಯೋಚನೆ ಮಾಡಿ ಅಂತ ಕೇಳಿದ್ದಾರೆ. ಅದ್ರ ಜೊತೆಗೆ ದರ್ಶನ್ ಇಂಥ ಹೇಳಿಕೆಗಳನ್ನ ಹಿಂಗೇ ಕೊಡ್ತಾ ಹೋದ್ರೆ ನಾವು ಅವ್ರ ಬಗ್ಗೆ ಬೇಕಾಬಿಟ್ಟಿ ಮಾತಾಡಿ ತೇಜೋವಧೆ ಮಾಡೋದಕ್ಕೆ ರೆಡಿ ಆಗಿದ್ದೀವಿ ಅನ್ನೋ ಮೆಸೇಜ್ ಪಾಸ್ ಮಾಡಿದ್ದಾರೆ. ಇದಕ್ಕೆ ಕೌಂಟರ್ ಅನ್ನೋ ಹಂಗೆ ದರ್ಶನ್ರ ಅಭಿಮಾನಿಗಳು ಸಾಮಾಜಿಕ ಜಾಲತಾಣದಲ್ಲಿ ಒಂದಷ್ಟು ವಿಡಿಯೋಗಳನ್ನು ವೈರಲ್ ಮಾಡ್ತಿದ್ದಾರೆ. ಅದೇನು ಅಂದ್ರೆ, ಈಗ ಮಹಿಳೆಯರೇನ್ ಪ್ರತಿಭಟನೆ ಮಾಡೋದಕ್ಕೆ ಇಳಿದಿದ್ದಾರಲ್ಲ, ಅವರೆಲ್ಲ ಉಮಾಪತಿಯವರ ಬೆಂಬಲಿಗರು, ಹೇಳಿ ಮಾಡಿಸ್ತಾ ಇದ್ದಾರೆ ನಿರ್ಮಾಪಕ ಉಮಾಪತಿ ಶ್ರೀನಿವಾಸ್ ಗೌಡ ಇದನ್ನ ಅಂತ. ಈ ಮಹಿಳೆಯರು ಇದಕ್ಕೆ ಮುಂಚೆ ಉಮಾಪತಿಯವರ ಜೊತೆ ಕಾಣಿಸ್ಕೊಂಡಿರೋ ಒಂದಷ್ಟು ಫೋಟೋ ವಿಡಿಯೋಸ್ನ ವೈರಲ್ ಮಾಡ್ತಿದ್ದಾರೆ. ಈ ಪ್ರಜಾಪರ ವೇದಿಕೆಗೆ ಸಂಬಂಧಪಟ್ಟಂಗೂ ಅಷ್ಟೇ, ಉಮಾಪತಿ ಶ್ರೀನಿವಾಸ್ ಗೌಡ ಇವರನ್ನ ಚೂ ಬಿಟ್ಟು ದರ್ಶನ್ ವಿರುದ್ಧ ಪ್ರತಿಭಟನೆ ಮಾಡಿಸ್ತಾ ಇದ್ದಾರೆ ಅಂತ. ಸೊ ಸರ್, ನಿಮ್ಮನ್ನ ತಗಡು ಅಂದ್ರಲ್ಲ, ಏನ್ ಹೇಳ್ತೀರಾ ಅಂತ ಕೇಳಿದಾಗ್ಲೂ ಉಮಾಪತಿಯವರು ಅಂತ ಯಾವುದೇ ಭಾಷೆ ಬಳಸಿಲ್ಲ. ಹೌದು ಸರ್, ನಾನು ತಗಡೆ, ಅವ್ರು ದೊಡ್ಡವರು ಮಾತಾಡ್ಲಿ, ನಾವು ಚಿಕ್ಕವರು, ನಿರ್ಮಾಪಕ ಆಗಿದ್ದಾಗ ಸಿನಿಮಾ ಮಾಡ್ಕೊಟ್ಟಾಗ ಅನ್ನದಾತ, ಈಗ ತಗಡು ಅಂತಾರೆ, ಅನ್ಲಿ ಬಿಡ್ಲಿ ಅಂತ ಸಂಯಮದಿಂದನೇ ಉತ್ತರ ಕೊಟ್ಟಿದ್ರು. ಅದಾದ್ಮೇಲೆ ಅವ್ರ ಪರವಾಗಿ ಒಂದಷ್ಟು ಜನ ಪ್ರತಿಭಟನೆ ಮಾಡ್ತಿದ್ದಾರೆ, ಅದು ಉಮಾಪತಿನೇ ಚೂ ಬಿಟ್ಟಿದ್ದಾರೆ ಅನ್ನೋದು ದರ್ಶನ್ ಅಭಿಮಾನಿಗಳ ಅಂದ್ರೆ ಆರೋಪ. ಅಷ್ಟು ಮಾಡಬಾರ್ದಾ ಅಥವಾ ಅವ್ರ ಕಡೆಯಿಂದ ಏನು ರೆಸ್ಪಾನ್ಸೇ ಬರಬಾರ್ದಾ ಹಂಗಿದ್ರೆ ಅನ್ನೋದು ಒಂದಷ್ಟು ಜನ ಕೇಳ್ತಾ ಇರೋ ಪ್ರಶ್ನೆ. ಏನಂದ್ರು ಅನ್ಸ್ಕೊಂಡು ಸುಮ್ಮನೆ ಇರ್ಬಿಡ್ಬೇಕಾ ದರ್ಶನ್ ಅವ್ರು ಅಂದ್ರು ಅನ್ನೋ ಕಾರಣಕ್ಕೆ? ಎಲ್ರಿಗೂ ಸ್ವಾಭಿಮಾನ ಗೌರವ ಇದೇ ಇರುತ್ತಲ್ವಾ? ನಿರ್ಮಾಪಕ ಆಗಿ ಕೋಟಿ ಕೋಟಿಗಳು ಒಡೆಯ ನಾನು ಕೂಡ ಅನ್ನೋದಿರುತ್ತೆ. ಬಟ್ ಹಂಗಂತ ಅವ್ರು ಆರೋಗೆಂಟ್ ಆಗು ಮಾತಾಡಿಲ್ಲ. ಅವರನ್ನು ಇಷ್ಟಪಡೋರು ಒಂದಷ್ಟು ಜನ ಬಂದು ಪ್ರತಿಭಟನೆ ಮಾಡ್ತಿದ್ರೆ ಅದನ್ನು ಉಮಾಪತಿ ಅವರೇ ಮಾಡಿಸ್ತಿದ್ದಾರೆ ಅನ್ನೋದು ಮೇ ಬಿ ಇದ್ರೂ ಇರ್ಬೋದು, ಗೊತ್ತಿಲ್ಲ. ಆಕ್ಷನ್ ರಿಯಾಕ್ಷನ್ ಇದ್ದೇ ಇರುತ್ತೆ ಅಂತ. So as a Darshan fan ನೀವಾಗಿದ್ರೆ ನಿಮ್ಗೇನ್ ಅನ್ಸುತ್ತೆ? ದರ್ಶನ್ ಅವ್ರ ಮಾತ್ ಮೇಲೆ ಸ್ವಲ್ಪ ಹಿಡ್ತಾ ಕಂಡ್ಕೊಳ್ಬೇಕು, ಅವ್ರ ಮನ್ಸ್ ಕರೆಕ್ಟ್ ಆಗಿದ್ರು ಮಾತುಗಳು ಬಹಳ ಹಾರ್ಶ್ ಆಗಿರೋದು ಕಾಂಟ್ರವರ್ಸಿ ಕಾರಣ ಆಗ್ತಾ ಇದೆ ಅನ್ಸುತ್ತಾ? ಎವ್ರಿ ಟೈಮ್ ಅವ್ರು ಹಿಂಗ್ ಮಾಡಿದಾಗ ಅಭಿಮಾನಿಗಳು ಅವ್ರನ್ನ ಪ್ರತಿ ಸಲ ಸಪೋರ್ಟ್ ಮಾಡೋದ್ರಿಂದ ನಾನು ಏನೇ ಮಾಡಿದ್ರು ನಡೆಯುತ್ತೆ ಅನ್ನೋ ಫೀಲ್ ದರ್ಶನ್ ಅವ್ರಿಗೆ ಬರಬಾರ್ದು. ಇದರ ಜವಾಬ್ದಾರಿ ಅಭಿಮಾನಿಗಳದ್ದು ಹೌದು ಅಂತ ಅನ್ಸತ್ತಾ? ಇದ್ರ ಬಗ್ಗೆ ಕಮೆಂಟ್ ಮೂಲಕ ತಿಳಿಸಿ.